ಲಘು ಲಘು ತೊಟ್ಲಕ್ ಹಾಕ್ಯವ. ಹೊರಗ ಮಂದಿ ಕಾಯಕತ್ತತಿ, ಎಷ್ಟೊತ್ತದು?
ಹೊರಗೆಲ್ಲ ಮಂದಿ ಕಾಯಕತ್ತತಿ ಮಕ್ಕಳು ನೋಡಕ. ಬಡ ಬಡ ತೊಟ್ಲಕ್ ಹಾಕ್ರಿ.
ಈ ಹೋಮ್ದಾಗ ಎತ್ಕೊಂಡ್ ಕುಂತ ಬಿಟ್ರಲ್ಲ ಹುಡುಗರ್ನ, ಚಿಟ ಬರ್ಸಾಕತ್ ಬಿಟ್ಟಾವ ನೋಡಿ ಹುಡುಗರು. ಅಯ್ಯೋ ಒಲ್ಲೆ ವಯ್ಯವ್ವ, ಎತ್ಕೋರ ಸಕ್ಕೊಂತ್ಲ ಮೊದ್ಲೇಕ ಹುಡುಗನ್ನ ತೊಟ್ಲಕ್ ಹಾಕ, ಹಿಂದೆಗಡೆ ಹುಡುಗಿಯರ್ನ ಹಾಕಕ್ಕಂತೆ. ಪುಕ್ಸಟ್ಟೆ ಹಾಕಿನ ಈಗೆಲ್ಲ ತೊಟ್ಲಕ್ ಹಾಕಿಸ್ಕೊಂತೀರಿ, ಹಿಂದೆಗಡೆ ನೀನು ಕೇಳಂಗೇ ಇಲ್ಲ ನೀವು. ಮುಗಿತಾಳವ ಹೆಸರಿಟ್ಟಿ ನಡಿ ರೈಟ್ ಅಂತೀರಿ. ನನಗದೇನು ಗೊತ್ತಿಲ್ಲ. ನನಗೆ ಮೊದ್ಲಕ್ಕೆ ಏನು ಕೊಡ್ತೀರಿ ಹೇಳ್ರಿ ಹೆಸರಿಟ್ಟು.
ಅತ್ತಿಗೆ ನಾಲ್ಕು ಕತ್ತಿ ಕೊಡ್ತೀವಿ.
ಅಣ್ಣ
ಇಲ್ಲ, ಇನ್ನೊಂದ್ ಎರಡು ಜಾಸ್ತಿನ ಕೊಡ್ತೀವಿ. ನೀ ಏನ್ ಚಿಂತೆ ಮಾಡಬೇಡ ತಂಗಿಯವ್ವ.
ಹೋಗ, ನಾ ಹೆಸರಿಡಂಗಿಲ್ಲ. ನೋಡಮ್ಮ ಹೆಂಗ್ ಮಾತಾಡ್ತಾರೆ ಇವ್ರಿಬ್ರು. ಸುಮ್ಮಿರಯ್ಯಪ್ಪ, ಇಲ್ಲ ಅಂದ್ರೆ ಬಿಳು ಬಿಳು ಹತ್ಕೊಂತ ಕುಂದಿರ್ತಾಳೆ ಇವತ್ತ. ಸುಮ್ಮಿರಿ. ಬಡ ಬಡ ಇದನ್ನ ತೊಟ್ಲಕ್ ಹಾಕಯ್ಯವ, ಕೊಡು ಸೀತಕ್ಕ ಹುಡುಗನ. ಅದು ಅತ್ತಿ, ಇವ ಯಾರ ಹತ್ರ ಹೋಗಂಗಿನ ಇಲ್ಲ, ಏನ್ ಮಾಡ್ಲ್ರಿ, ಅಳಾಕತ್ತ ನೋಡು.
ಸೀತಾ, ನಿನಗೇನಾರು ಬುದ್ಧಿ ಐತೆನ? ಹೇ, ಮತ್ತೆ ನೀನು ತೊಟ್ಲಕ್ ಹಾಕಕ್ ಬರ್ತತನ? ಏ, ಏನ್ ಚಂದ ಅಂತ ಮಾತಾಡ್ತಿ? ಕೊಡು ಹುಡುಗನ, ಯಾಕತ್ರ ಅನ್ನಕ ನಿನಗಂಕ್ರು ಅತಿ ಮಮಕಾರ ಐತಿ.
ಅದು
ಅದು ಇಲ್ಲ ಇದು ಇಲ್ಲ. ತಗೋ ಶಕುಂತ್ಲ, ತೊಟ್ಲಕ್ ಹಾಕು.
ಹೆಸರು ಹೇಳ್ರಿ, ಏನಂತಿರ್ಬೇಕು? ಏನ್ ಕ್ವಾಣಪ್ಪ ಅಂತಿಡ್ಲು, ಏನ ಕತ್ತೆಪ್ಪ ಅಂತಿಡ್ಲು, ಏನ ಕುದುರೆಪ್ಪ ಅಂತಿಡ್ಲು? ಯಾಕೆ ರೀತಿದವ್ರ ನಮ್ಮ ಹುಡುಗ ಏನ ಕ್ವಾಣಪ್ಪ ಕತ್ತೆಪ್ಪ ಗತಿ ಕಾಣ್ತಾನ? ಬಂಗಾರದು ಈ ಮನಿ ವಾರಸ್ದಾರವ. ಅವ್ನ್ ಅಂತ ಹೆಸರು ಇಡ್ತೀರೇನ? ಹುಲಿ ಅದು. ಅಯ್ಯೋ ಸಿಂಗಳಕಾಯಿ ಮಾರಿದ ಇದು ಹುಲಿನ ಇಲಿ ಅಯ್ಯವ್ವ ಇದು ನಿನ್ನ ಮಗ. ಅಯ್ಯೋ ದೇವ್ರ, ನೋಡಿದಾಗ ಕೈ ಅಂತ ಚಲೋ ಮಾಡಿ ನೋಡಾಡ್ಗ, ಕಿಸ್ ಪಸ್ ಕಿಸ್ ಪಸ್ ಚಲೋನ ಮಾಡ್ತಾನ ನೋಡು. ಅವ್ರ ಅವ್ನ ಕೈಯಾಗ ಬಿಟ್ಟು ಯಾರ ಕೈಯಾಗ ಬಂದಂದ್ರ ಚಲೋನ ಆಗುತ್ತೆ. ಕೈ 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 ಅಂತೆ ಹೆಣ್ಣ ಅಂತ ಕೈಯಾಸ. ಏ ನಿನ್ನ ನಿನ್ನ ಹುಲಿ ಅಂತಿದ್ದು ಹುಲಿ, ಇದ್ಯಾ ಹುಲಿ ಇಲಿ ಇದು. ಬಾರಪ್ಪ ಇಲ್ಲಿ ರಾಯ, ನಿಮ್ ಚಿಗೋ ನೀನು ಹುಲಿ ಅಂತಾಳ, ನೀ ಯಾ ಹುಲಿನಾ ಇದ್ರ ಇಲ್ಲಿ ಇಲ್ಲಿ ಮಕ್ಕದ. ಸಾಕ್ ಬಿಡು ಮಾತಾಡಿದ್ದು, ಬಡ ಬಡ ತೊಟ್ಲಕ್ಕ ಹಾಕ್ ಹುಡುಗನ್ನ. ಹೆಸರು ಹೇಳವಲ್ಲಿ ಅಲ್ಬೇ, ಹೆಸರು ಹೇಳು ಚಿಗವ, ಓಂಕಾರ ಅಂತ ಇಟ್ಬಿಡು.
ಸುಮ್ಮನೆ ಇರು ಸೀತಾ. ಅಮ್ಮ ಆಡ್ಸಿದ್ದ ಹೆಸರ ಮಕ್ಳಿಗೆ ಇಡ್ಬೇಕಂತ ಹೇಳಿ ಮನ್ಯಾಗ ಎಲ್ಲಾರು ಮಾತಾಡ್ಕೊಂಡೈತಿಲ್ಲ, ನಡು ಏನ್ ಮಾತಾಡೋದು ನೀನು?
ಇರ್ಲಿ ಬಿಡಪ್ಪ, ಆಕಿಗೆ ಇಷ್ಟ ಆಗೈತೆ ಅಂದ್ರೆ ಆಕಿ ಇಡುವಳ್ಳಕ್ಕ. ಅವ್ರ ಮಕ್ಕಳಲ್ಲಪ್ಪ, ನಾವೇನು ಹೇಳೋದು. ನಿಮ್ಮ ಮಕ್ಳಿಗೆ ಏನೇನು ಹೆಸರು ಇಡ್ಬೇಕು ಅನ್ಸೈತಿ ಹೇಳ್ರಿ. ಇಡ್ತಾಳೆ ಆಕಿ ಹೆಸರು.
ಯವ್ವ, ಅವು ಮಾಳುಗಳದು ಏನ್ ಕೇಳ್ತಿ ಹೇಳಿ ನೀನ್ ಹೆಸರು ಒಂದು.
ರಾಘವೇಂದ್ರ ಅಂತ ಇಟ್ಬಿಡಿ ಅವ್ವ. ನಿಮ್ಮ ಅಜ್ಜ ರಾಘವೇಂದ್ರ ಸ್ವಾಮಿ ಭಕ್ತಿದ್ದ, ಅದಕ್ಕೆ ರಾಘವೇಂದ್ರ ಅಂತ ಇಟ್ಬಿಡು. ಹೆಸರು ಮಾತ್ರ ಭಾಳ ಚಂದ ಐತಿ. ರಾಘವೇಂದ್ರ ರಾಘವೇಂದ್ರ ಕುಟು ಕುಟು ಕುರ್ರ್
ತಡಿ ತಡಿ, ಅಟ್ಟ ಕುಟು ಕುಟು ಕುರ್ರ ಅಂತ ಮಾಡಿದ್ರ ಹಾಂ ಅತ್ತಿ ಹೆಸರಿಟ್ಟ ಮೇಲೆ ಬಡಿಸ್ಕೋಬೇಕು. ಸುಮ್ಮನೆ ನಿಂತಿರಲ್ಲ, ಬಡಿ ಬರ್ರಿ, ದುಬ್ಬ ಬಡಿಬೇಕು.
ಏ ಬಿಡ ಮಲ್ಲಪ್ಪ, ಅದು ತಟಗ ಐತಿ. ಹಾ ಅದು ಗುಬ್ಬಿಗಟ್ಟಿ ಈಟ ಐತಪ್ಪ, ಸುಮ್ಮನೆ ಇರು. ಬಾರವ ಚಿತ್ರಾಂಗದಿ, ಈಕಿಗೆ ಏನಂತ ಇಡ್ಬೇಕವ ಹೆಸರು? ಈಕಿಗನ ಕಜ್ಜಾಲ ಇದಾಳ, ಕಜ್ಜಾಲ ಅಂತ ಇಟ್ಬಿಡ್ಲ ಏಮ್ ಈಕಿಗೆ? ಗನ ಜಗಳ ಗಂಟೆ ಐತಿದು.
ಶಕುಂತ್ಲ ನಿನ್ನ ಹೋತಾಳಾಕಿ. ಸ್ವಾದ್ರ ತಿನ್ನ ಹೋಲ್ತಾರಂತ ಹೆಣ್ಮಕ್ಳು, ನಿನ್ನ ಹೋತಾಳಾಕಿ.
ಇದೊಂದು ಏನಾರು ಹೇಳೋಣ, ಸಾದ್ರತಿ ಹೊತ್ತಾಳ ನೋಡ್ರಿ ನೀವು. ಈಕಿಗೆ ಗೌರವ್ವ ಅಂತ ಹೆಸರು ಇಡು. ಅವ್ವ ಪವ್ವ ಬ್ಯಾಡ, ಗೌರಿ ಅಂತ ಇಡ್ತೀನಿ ನೋಡು. ಚಂದ ಐತಿದು. ಅದೇನದು ಗೌರವ್ವ ಪೌರವ್ವ ಬ್ಯಾಡದು, ಗೌರಿ ಅಂತ ಇಡ್ತೀನಿ ನೋಡು. ಆತ ಇಡು. ಗೌರಿ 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 ಕುಟು ಕುಟು ಕುರ್ರ್. ಬಾರವ್ವ, ನಿನ್ನೊಬ್ಬಕಿಗೆ ಹೆಸರು ಇಡ್ತೀನಿ ಬಾ. ನಿಮ್ಮ ಅಜ್ಜ ಏನು ಕೊಡ್ತಾನ ನೋಡೋಣ ಬಾ, ಹೆಸರು ಇಟ್ಟಿದ್ದಕ್ಕೆ. ಜಮೀನ್ದಾರ್ ಏನೇನು ಕೊಡ್ತಾರ ನೋಡೋಣ. ಈಕಿಗೆ ಹೆಸರು ಏನು ನೋಡುದು ಬೇ? ಇದು ಗಪ್ ಚುಪ್ ಇಡುತ್ತೆ, ಇದಕ್ಕೆ ಮೂಗಿ ಅಂತಿಡ್ಲೆ, ಗಂಗಾ ಅಂತಿಡು. ಗಂಗಾ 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 ಕುಟು ಕುಟು ಕುರ್ರ್. ಯಮ್ಮ ಹೆಸರು ಮಾತ್ರ ಎಷ್ಟು ಚಂದ ಹುಡುಕಿ, ಚಂದದ ಹೆಸರು. ಈಗ ನಾನು ಹೆಸರಿಟ್ಟಿದ್ದಕ್ಕ ನಮಗ ಏನಪ್ಪ ಕೊಡ್ರಿ ನಮ್ಗ. ಸುಮ್ಮನೆ ನಿಂತ್ರಲ್ಲ ಕೊಡ್ರಿ, ಇಲ್ಲ ಅಂದ್ರೆ ನಿಮ್ಮ ಮಕ್ಕಳನ್ನ ಎತ್ಕೊಳಕ್ ನಾ ನಿಮ್ ಕೈಯಾಗ ಕೊಡಂಗೆ ಇಲ್ಲ ನೋಡು.
ಯಾಕೆ ತಲೆ ಕೆಡಿಸ್ಕೊಂತೀವ, ಎಲ್ಲ ನಿಂದ ಐತಿ. ಈಗೇನು ನನ್ನ ಮೊಮ್ಮಕ್ಕಳಿಗೆ ಹೆಸರಿಟ್ಟಿದ್ದಕ್ಕೆ ನಿನಗೆ ಒಂದು ಕುರು ಬೇಕಲ್ಲ, ಹಾಂ ಹೋಗ್ಲಿ, ಇನ್ನೊಂದು 5 ಎಕರೆ ಹೊಲ ಹಚ್ತೀನಿ, ತೊಗೊಂಬಿಡು.
ಅದಪ್ಪ ಮಾತು, ಜಮೀನ್ದಾರ್ಕಿ ಮಾತು ಅಂದ್ರೆ ಇದು ನೋಡ. ಜಮೀನ್ದಾರ್ ಅಂದ್ರ ಹಿಂಗ ಬರೋಬ್ಬರಿ ಮಾಡಿದೆಪ್ಪ. ಆಕಿಗೆ 5 ಎಕರೆ ಹೊಲ ಕೊಟ್ಟು ನನಗೆ ಸಂತೋಷ ಆತು. ಹೆಸರಿಟ್ಟೇಕೆ 5 ಎಕರೆ ಹೊಲ ತಗೊಂಡಿ ಒಂದು ಜೋಳ ಪದ ಹಾಡು. ಈಗ ನಾನು ಹೆಸರಿಟ್ಟಿದ್ದಕ್ಕ ನಮಗ ಏನಪ್ಪ ಕೊಡ್ರಿ ನಮ್ಗ. ಸುಮ್ಮನೆ ನಿಂತ್ರಲ್ಲ ಕೊಡ್ರಿ, ಇಲ್ಲ ಅಂದ್ರೆ ನಿಮ್ಮ ಮಕ್ಕಳನ್ನ ಎತ್ಕೊಳಕ್ ನಾ ನಿಮ್ ಕೈಯಾಗ ಕೊಡಂಗೆ ಇಲ್ಲ ನೋಡು.
ಯಾಕೆ ತಲೆ ಕೆಡಿಸ್ಕೊಂತೀವ, ಎಲ್ಲ ನಿಂದ ಐತಿ. ಈಗೇನು ನನ್ನ ಮೊಮ್ಮಕ್ಕಳಿಗೆ ಹೆಸರಿಟ್ಟಿದ್ದಕ್ಕೆ ನಿನಗೆ ಒಂದು ಕುರು ಬೇಕಲ್ಲ, ಹಾಂ ಹೋಗ್ಲಿ, ಇನ್ನೊಂದು 5 ಎಕರೆ ಹೊಲ ಹಚ್ತೀನಿ, ತೊಗೊಂಬಿಡು.
ಅದಪ್ಪ ಮಾತು, ಜಮೀನ್ದಾರ್ಕಿ ಮಾತು ಅಂದ್ರೆ ಇದು ನೋಡ. ಜಮೀನ್ದಾರ್ ಅಂದ್ರ ಹಿಂಗ ಬರೋಬ್ಬರಿ ಮಾಡಿದೆಪ್ಪ. ಆಕಿಗೆ 5 ಎಕರೆ ಹೊಲ ಕೊಟ್ಟು ನನಗೆ ಸಂತೋಷ ಆತು. ಹೆಸರಿಟ್ಟೇಕೆ 5 ಎಕರೆ ಹೊಲ ತಗೊಂಡಿ ಒಂದು ಜೋಳ ಪದ ಹಾಡು. ನಾನು ಬರಂಗಿಲ್ವಾ? ಹಾಡ ಪಾಡ ಅಲ್ಲಿ ನೀವು ಹಾಡ್ರಿ.
ಹ್ಞೂ ಕೊಡಂಗಿಲ್ಲ ತಗೋ, ಪುಕ್ಷಟ್ಟಿ ಕೊಟ್ಟಂಗ ಆತಲ್ಲ. ಮತ್ತು ಜೋಳ ಪದ ಹಾಡ್ಲಿಕ್ಕಂದ್ರೆ ನಿನಗೆ ಯಾಕೆ ಕೊಡ್ಬೇಕು 5 ಎಕರೆ ಹೊಲ? ಹಾಂ ಬೇಡ ಅಪ್ಪಾಜಿ, ಕೊಡೋದು ಬೇಡ ಹೊಲನ. ಹಾಡಬೇಕು ನೀ ಈಗ.
ಆತ ಹಾಡ್ತೀನಿ. ಆದ್ರೆ ಯಾರು ಕೊಂಕ್ ಮಾತಾಡಿದ್ರೆ ಅಂದ್ರೆ ನೋಡ್ ಮತ್ತೆ ನಿಮ್ಮನ್ನ. ನಗಬೇಡ್ರಿ ನೀವು. ಏನ ನಾ ಇಬ್ರಿಗೆ ಹೇಳ್ತೀನಿ ನೋಡಿ, ಒಟ್ಟ ನಗಬೇಡ್ರಿ ನೀವು.
ಹ್ಞೂ ಆಯ್ತಾ, ನಾವಂಕರು ನಗಂಗಿಲ್ಲ. ಹೊರಗೆ ಕತ್ತಿ ಬರದೇ ಇದ್ರೆ ಸಾಕು. ಮಂದಿ ಭಾಳ ಕುಡೀತಿ. ಇದೇನಪ್ಪ ಜಮೀನ್ದಾರ್ ಮನ್ಯಾಗ ಜೋಗಳ ಪದ ಹಾಡನ ಕತ್ತಿನ ಬಂದು ಅಲ್ಲ ಅಂತ ಅನ್ನಬಾರ್ದಲ್ಲ, ಅದೊಂದು ಹೇಳಾಕತ್ತೀನಿ ಅಷ್ಟೆ.
ನೋಡ ಅಣ್ಣ ಮತ್ತ ಅಲ್ಲನ. ಏ ಹಾಡ ಯವ್ವ, ಎರಡು ಪದನದ ಹಾಡು. ಏ ಹುಡುಗರ ಆಕಿ ನೀ ಏನ ತೊಡ್ಕೊಂತೀರಿ. ಬರೀ ಆ ಹುಡುಗಿ ಕಾಡ್ಸೋದ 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 ಕಾಡ್ಸೋದ. ಆ ಹೊಟ್ಟೆ ತೆರೆದ ಮಕ್ಕಳನ್ನ ಹಡದ್ರೂ ತಂಗಿನ ಕಾಡ್ಸೋದು ಬಿಡಂಗಿಲ್ಲ ಇವರು. ತೂಗಿರೆ ರಂಗನ, ತೂಗಿರೆ ಕೃಷ್ಣನ, ತೂಗಿರೆ ಅಚ್ಯುತ ಆನಂದನ, ತೂಗಿರೆ ಅಚ್ಯುತ ಆನಂದನ, ಮಲಗಮ್ಮ ಜೋ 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 ಎನ್ನ ಜೋಪಿಯ ಕಂದ ಜೋ ಜೋ. ತೂಗಿರೆ ರಾಘವೇಂದ್ರನ, ತೂಗಿರೆ ಪುಟ್ಟಣ್ಣ, ತೂಗಿರೆ ಅಚ್ಯುತ ಆನಂದನ, ತೂಗಿರೆ ಗೌರಿನ, ತೂಗಿರೆ ಗಂಗಿನ, ಮಲಗಮ್ಮ ಜೋ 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 ಎನ್ನ ಜೋಪಿಯ ಕಂದ ಜೋ ಜೋ.
ಅಪ್ಪ ಉಳ್ಕೊಂಡ್ವಿ, ಕತ್ತಿ ಪತ್ತಿ ಯಾವು ಬರಲಿಲ್ಲ. ಯಾವ್ದೋ ಒಂದ ಸಮಾಧಾನ ಆತು. ಮತ್ತು ಅದೇನು ಹೆಸರುಡು ಮುಂದಾಗ ಕತ್ತೆಲ್ಲ ಒಳಗೆ ಬಂದ್ರೆ ಸುಮಾರು ಆಕಿತ್ತು. ಉಳ್ಕೊಂಡ್ವಿ ಅವ್ವ ಅವ್ವ.
ಈ ನಿಮ್ಮ ಬರೀ ಕಾಡ್ಸೋದು ನೋಡಿ ಸುಮ್ಮನೆ. ಎಲ್ರಿಗೂ ಶರಣ್ರಿ. ವಿವಾಹ ಬಂಧನ ಕರೆಕ್ಟಾಗಿ ವಿಡಿಯೋ ಹಾಕವಲ್ರಿ, ಆಮೇಲೆ ವಿಡಿಯೋನು ನೀವು ಒಟ್ಟ ಕರೆಕ್ಟಾಗಿ ಹಾಕವಲ್ರಿ ಅಂತ ಅನ್ನಕತ್ತೀರಿ. ಹೌದ್ರಿ, ಮನೆಗೆ ಊರಾಗಿಂದ ಮಕ್ಕಳು ಬೇರೆ ಬಂದ್ಬಿಟ್ಟಾರ, ಹಿಂಗಾಗಿ ಚಟ್ರ ಬಡ್ರ ಹಚ್ಚಿಬಿಟ್ಟಾರ. ನನಗೆ ವಿಡಿಯೋ ಮಾಡಿ ಹಾಕಕ್ಕೆ ಭಾಳ ಕಷ್ಟ ಆಗತೈತಿ. ನಮ್ಮ ಮಕ್ಕಳು ಮತ್ತು ಊರಾಗಿದ್ದ ಬಂದ ಮಕ್ಕಳು ಅಷ್ಟು ಸೇರಿ ಚಟ್ರ ಬಡ್ರ ಹಚ್ಚಿಬಿಟ್ಟಾರ. ನನಗೆ ಹಿಂಗಾಗಿ ವಿಡಿಯೋ ಮಾಡಿ ಹಾಕದ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಕತೈತಿ. ಏನು ಮಾಡೋದ್ರಿ, ಈ ಸೂಟಿ ಒಂದು ಬಂತಂದ್ರೆ ಹಿಂಗತಿ ಆಗ್ಬಿಡ್ತೈತ್ರಿ. ನಾ ಕರೆಕ್ಟಾಗಿ ವಿಡಿಯೋ ಮಾಡ್ಬೇಕಂತೇಳಿ ಅನ್ಕೊಂಡಿರ್ತೀನಿ, ಗಾ ಹಿಂಗತಿ ಆಗ್ಬಿಡ್ತೈತಿ ನೋಡ್ರಿ. ಈಗ ಹೊರಗೆ ಆಟ ಆಡಕ್ಕೆ ಕಳಿಸಿ ವಿಡಿಯೋ ಮಾಡಕ್ಕೆ ಹೋಗ್ತೀನಿ ನೋಡ್ರಿ, ಹಿಂಗತಿ ಆಗಕತ್ತೈತಿ. ಇದೊಂದು ತಿಂಗಳ ಹೆಚ್ಚು ಕಡಿಮೆ ಆಗೋದರಿ ಇದು. ಇವು ಸಾಲಿ ಸೂಟಿ ಬಿಟ್ಟಾಗ ಸ್ವಲ್ಪ ಕಷ್ಟನ ಆಗತ್ರಿ ನಮ್ಗೆ. ಯಾಕಂದ್ರೆ ಇವು ಮಕ್ಕಳನ್ನೆಲ್ಲ ನಮ್ಮ ಎರಡು ಮಕ್ಕಳ ಮತ್ತು ಮೂರು ಮಕ್ಕಳು ಊರಾಗಿಂದ ಬಂದಾರ್ರಿ. ಇವ್ರು ಅಷ್ಟು ನೋಡ್ರೊಳಗೆ ಸಾಕಪ್ಪ ಸಾಕು ಅನ್ನಿಸ್ಬಿಡ್ತೈತಿ. ಮತ್ತು ಸೂಟಿ ಅಂದಮೇಲೆ ಮಕ್ಕಳನ್ನ ಅಲ್ಲೇ ಇಲ್ಲೇ ಕರ್ಕೊಂಡು ಹೋಗೋದಿರುತ್ತೆ. ಹಿಂಗಾಗಿ ವಿಡಿಯೋ ಮಾಡಿ ಹಾಕೋದು ಬರೋಬ್ಬರಿ ನನಗೆ ಟೈಮ್ ಟು ಟೈಮ್ ಹಾಕಕ್ಕೆ ಸ್ವಲ್ಪ ಕಷ್ಟ ಆಗತೈತಿ. ಅದಕ್ಕೆ ನನ್ನ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೋತೀರಿ ಅಂತೇಳಿ ಅನ್ಕೋತೀನಿ.
ಈಗ ಕೊಡೋದು ಆತು, ಈಗ ನಾವು ತಗೊಳೋದು ನಮ್ಮ ಮಕ್ಳಿಗೆ ನೀ ಏನು ತಂದಿ? ಹಾಂ, ಸ್ವಾದಗಟ್ಟಿಯಾಗಿ ಏನು ತಂದಿ ತೋರಿಸ ತೆಗಿ. ನಾವು 5 ಎಕರೆ ಹೊಲ ಕೊಟ್ಟಿವಿ, ತೆಗಿ. ಸ್ವಾದಗತ್ತಿ ಅದಕ್ಕೆ ಏನು ತಂದಿ ನಮ್ಮ ಮಕ್ಳಿಗೆ? 3 ಮಕ್ಳಿಗೆ ಏನು ತಂದಿ? ತಂಗಿ ತೋರಿಸ್ಬೇ.
ನಾ ಏನು ತರ್ಲಿಪ್ಪ, ನಿಮ್ಮ ಮನ್ಯಾಗ ಅದೀನಿ, ನಿಮ್ಮ ಮನ್ಯಾಗ ತಿಂತೀನಿ, ನಿಮ್ಮ ಮನ್ಯಾಗ ಇರ್ತೀನಿ, ನಾ ಏನು ತರಲಿ? ಅಷ್ಟಕ್ಕೂ ನಾನು ನಿಮ್ಮ ಮಕ್ಕಳಿಗೆ ಉಡುಗೊರೆ ಕೊಡ್ಬೇಕಂದ್ರೆ ಕೊಡ್ತೀನಿ, ಇಲ್ಲಂತಲ್ಲ. ಕೈಯಾಗ ಉಂಗ್ರದಲ್ಲ, ನಾನು ಬಿಚ್ಚಿ ಬಿಚ್ಚಿ 3 ಮಂದಿ ಹಾಕಿನಿ, ಕೆರೆ ನೀರನ್ನು ಕೆರೆಗೆ ಚೆಲ್ತೀನಿ ಅಷ್ಟ. ನಾ ಕೊಡ ಕೊಟ್ಟ ವಲ್ಲೆಂದಿಲ್ಲಪ್ಪ ನಿಮ್ಮ ಮಕ್ಕಳಿಗೆ. ನಾನು ನನ್ನ ಮಾತು ತಗೊಂತಾನೆ, ತಗೋರಿ ಇಲ್ಲಿ 3 ಮಂದಿಗೂ ಒಂದೊಂದು ಉಂಗುರ ಕೊಡ್ತೀನಿ.
ಏ ಇದು ಭಾರಿ ಐತಿ ಬಿಡು ತಂಗಿವ, ಹಂಗೆ ಮಾಡ್ಬೇಡ. ಈಗ ಅಪ್ಪ ಹೆಂಗಾದ್ರೂ 5 ಎಕರೆ ಹೊಲ ಕೊಟ್ಟನ, ಅದ್ರಾಗ 3 ಮಂದಿಗೂ ಒಂದೊಂದು ಎಕರೆ ಹೊಲ ನೀನು ಹೊಳ್ಳಿ ಉಡುಗೊರೆ ಅಂತ ಕೊಟ್ಟು ಬಿಡು ನೋಡುನು.
ಅವ ಹಗ್ರ ಇಲ್ಲಿ ನೀವು ಜಮೀನ್ದಾರು ಈ ಕೈಲಿ ಕೊಟ್ಟು ಆ ಕೈಲಿ ಇಸ್ಕೊನಾರ ಅಂದ್ರೆ ಏನು, ಬಲಗೈಲಿ ಕೊಟ್ಟು ಎಡಗೈಲಿ ಇಸ್ಕೊನಾರನು? ಹಗ್ರ ಇಲ್ಲಿ ನೋಡಿ ನೀವು. <laughs> ಏನ್ ಬರೀ ಮಾತಾಡ್ತೀರೇನ? ನಡ್ರಿ ಹೊರಗ ಮಂದಿ ಕಾಯಕತ್ತಾರ ನಡ್ರಿ. ಯವ್ವ ಅಯ್ಯ, ಸೀರೆ ಅದು ಬಿಳೆ ಚಂದಾಗಿತ್ತಲ್ಲ ಪರವ. ಈಗ ಇದನ್ನ ಕಡ್ಡಿ ಸೀರೆ ಉಟ್ಕೊಂಡಿ, ಚಂದಾಗಿತ್ತು ನೋಡಿ ಇದು. ಆದ್ರೆ ಅದು ಬಿಳೆ ಸೀರೆ ಚಂದಾಗಿತ್ತು ಬಿಡ ನಿನಗೆ. ಅದು ಇವ್ರು ಗೌಡ ತಂದಿದ್ರ ನನಗೆ ಹೆಸರಿಡು ಮುಂದಾಗ ಉಟ್ಕೊಂತಿ, ಇದನ್ನ ಅವು ತಗೊಂಡ್ ಬಂದ. ಅದಕ್ಕೆ ಮತ್ತೆ ಗೌಡ್ರಿಗೇನು ಬೇಸರ ಮಾಡ್ಬಾರ್ದ, ಅವು ಬೇಸರ ಮಾಡ್ಬಾರ್ದು ಅಂತೇಳಿ ಉಟ್ಕೊಂಡು ನೋಡು. ಒಳಗ ಬಿಳಿ ಸೀರೆ ಉಟ್ಕೊಂಡಿದ್ದೆ ಹೆಸರಿಡು ಮುಂದಾಗ. ಮತ್ತೆ ಇಲ್ಲೆಲ್ಲ ಮಂದ್ಯಾಗ ಮಕ್ಕಳನ್ನ ತೋರ್ಸು ಮುಂದಾಗ ಮತ್ತೆ ಯಾರ ಪಾಯರ ಮಾಡಕ್ ಬಂದಿರ್ತಾರಲ್ಲ, ಅದಕ್ಕಂತೆ ಈ ಸೀರೆ ಉಟ್ಕೊಂಡು ನೋಡು. ನೀವು ಇಬ್ರು ಚಂದಾಗಿರ್ಲಿ, ಸೀರೆ ಚಂದಾಗಿತ್ತು ನೋಡಿ ನಿಮ್ಮಿಬ್ರಿಗೂ. ಊಟ ಗೀಟ ಆತಿಲ್ಲ ನಿಮ್ದು? 5 ಹೋಳಿಗೆ ತಿಂದೆ ನೋಡ್ಲಿ ಪಾರಿ ನಾನು. 3 ಹೋಳಿಗೆ ತಿನ್ನಿವ, ಹೋಳಿಗೆ ಚಲೋ ಆಗಿತ್ತು. ಊಟ ಮಾತ್ರ ಭಾರಿ ಬೇಸಾಗಿತ್ತು. ಮತ್ತು ಅದಕ್ಕೆ ಅವು ಹುಡುಗರು ಆಡಾಕತ್ತೆ ನಮ್ಮ ಹುಡುಗಿ, ಅದಕ್ಕೆ ಜಳ ಒಂದು ಬಹಳ ಐತಲ್ಲ, ಮನಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಇವು ಸಿಗರ್ಕೊಂಡಂಗೆ ಆಕತ್ತೆ ಮಂದ್ಯಾಗ, ಅದಕ್ಕೆ ಕೊಟ್ಟು ಕಳಿಸ್ಬಿಟ್ಟೆ ಅವ ಹುಡುಗಿನ. ಹುಡುಗರು ಮಂದಿಗೆ ಅಂಜಿ ಆ ಅಂದ್ ಬಾಯಿ ನಮ್ಮ ಚೌಲುವ. ಅವ್ನ ರಮ್ಮಸು ಹೊತ್ತಿಗೆ ಸಾಕ್ ಬೇಕಾತು. ಈಗ ರಮಿಸಿ ಮನೆಗೆ ಬಂದಿನಿ ನೋಡು. ಅರೇದಾರ ನೋಡೋಣ ಹಂಗತಿ ಮಾಡ್ತಾವ. ತಗೋರ್ವ ಹುಡುಗರಿಗಂತೆ ಆಯರ್ ತೊಗೊಂಬಂದೆ. ಅಲ್ಲೇ ದೊಡ್ಡ ದೊಡ್ಡ ಮಂದಿ ಇದ್ರ ಅಲ್ಲಿ ಕೊಡಾಕ ಅಲ್ಲಿಲ್ಲ. ನಾವು ಸಣ್ಣರು ಹೆಂಗ್ ಬಂದು ಕೊಡುದ್ಲಿ ಅಲ್ಲಿ? ಸಣ್ಣರು ದೊಡ್ಡರು ಅಂತ ಏನು ಯಾರ ಕೊಳ್ಳಾಗ ಬೋರ್ಡ್ ಹಾಕೊಂಡು ಅಡ್ಡಾಡಿರ್ತಾರ. ನಾ ಹೇಳ ಅದಕ್ಕೇನ್ ಆಕೈತಿ, ತರ್ಬೇಕಿಲ್ಲ ಅಲ್ಲಿ ಸ್ಟೇಜಿನ ಬರ್ಬೇಕಿಲ್ಲ. ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲಿದ್ರೆ ಚಂದ ಬಿಡ್ಲಿ. ಬಾರಿ ನನ್ನ ಪರಿಸ್ಥಿತಿ ಗೊತ್ತೈತಲ್ಲ ನಿನಗೆ. ಅದಕ್ಕೆ ಹಂಗೆ ಎಟ್ಟ ತಂದಿನವ ಮಕ್ಕಳಿಗೆ, ಏನು ತಿಳ್ಕೊಳಕ್ ಹೋಗ್ಬೇಡ. ಯಾಕೆ ಹಂಗತಿ ಅಂತಿ? ಯಾಕ ಗೆಳತನ ಅಂದ್ರೆ ಅಷ್ಟನ? ಹಾ, ಕೊಡೋದು ತೊಗೊಳೋದಿತ್ತಂದ್ರೆ ಅಷ್ಟ ಗೆಳತ ನಾನು? ಯಾಕ ಇದನ್ನ ತಗೊಂಡ ಬಾ ಅಂದಿದ್ನೆ ನಾನು? ಯಾಕ ನಾನು ನಿನಗೇನಾರ ಮಾಡ್ತಿದ್ನೇನ ಅಂಗಿ ತರ್ಲಿಕ್ಕಂದ್ರ? ಸಾದ್ಗಡಿ ಹೇಳು. ಈಗ ಬ್ಯಾರೆಗಿ ನಿನ್ನ ಪರಿಸ್ಥಿತಿ ಏನು ಅನ್ನೋದು ನನಗೂ ಗೊತ್ತೈತಿ. ನಾನು ಹೇಳು, ಇದೆಲ್ಲ ತಗೊಂಡ ಬಾ ಅಂದಿದ್ರ ನಿಮ್ಮಿಬ್ರಿಗೂ? ಗೆಳತಿಯರು ಪ್ರೀತಿಯಿಂದ ಬಂದು ನನ್ನ ಮಕ್ಕಳಿಗೆ ಹಾರೈಸಿದ್ರೆಲ್ಲ ಸಾಕು. ಗೆಳತನದ್ರಾಗ ಕೊಡೋದು ತಗೊಳೋದು ಇರಂಗಿಲ್ಲಲೇ. ಕೊಡೋದು ತಗೊಳೋದಂದ್ರ ಪ್ರೀತಿ ಕೊಡ್ಬೇಕು, ಹೊಳ್ಳಿ ಅದನ್ನ ತಗೋಬೇಕು. ನಮ್ಮ ನಡುವ ಯಾವುದೇ ಥರದಂಥದ್ದು ಇವು ಆಸೆ ಆಮಿಷೆ ಇಂಥವು ಬರಬಾರ್ದವ. ಇಂಥವು ಬಂದು ಅಂದ್ರೆ ಗೆಳತನ ಹಾಳು ಹೋಗ್ಬಿಡ್ತಾವ, ಹಾಳಾಗಿ ಹೋಗ್ಬಿಡ್ತಾವ. ನೀವು ಪ್ರೀತಿಯಿಂದ ನಾನು ಕೂಡ ಹಿಂಗೆ ನಡ್ಕೊಂಡು ಹೋದ್ರೆ ಅದ ಸಾಕು ನನಗೆ. ನೀವು ಪ್ರೀತಿಯಿಂದ ನಾ ಕರೆದ್ರೆ ಬಂದಿರಲ್ಲ, ಅಷ್ಟ ಸಾಕು ನನಗೆ. ಕರೆ ಒಂದ್ರಲ್ಲಿ ನಿನಗಿಷ್ಟೆಲ್ಲ ಇದ್ರೂ ಒಂದು ಈಟ್ ಸೊಕ್ಕಿಲ್ಲ ನೋಡಿ ನಿನಗೆ. ಕೆಲವೊಂದಿರ್ತಾವ ಆ ಮೂಳ್ಯಾರು 4 ದುಡ್ಡಿಂದು ಇರಂಗಿಲ್ಲ, 6 ದುಡ್ಡಿನ ದಿಮಾಕ ಮಾಡ್ತಾವ. ಕರೆ ಅಂದ್ರೆ ನನಗೆ ನನ್ನ ಗೆಳತಿ ಅಂತ ಹೇಳ್ಕೊಳಕ ನನಗೆ ಭಾಳ ಖುಷಿ ಆಗತ್ಲೆ ಪಾರಿ. ನಾವೀಗ ಪ್ರೀತಿಯಿಂದ ತಂದೀವಿ ತಗೋ, ಅದೇನು ಗೊತ್ತಿಲ್ಲ. ಈಗ ಪ್ರೀತಿಯಿಂದ ತಂದೀವಿ ತಗೋ, ನಮ್ಮ ಮಕ್ಕಳಿಗೆ ನಾವು ಪ್ರೀತಿಯಿಂದ ತರಬಾರ್ದನು ತಗೋ. ಯವ್ವ ಜಗಳ ಗಂಟಿ, ನೀ 10 ಸಲ ಅಂಗಸ್ತಿ ತಾ, ಮತ್ತೆ ಹಿಂದೆಗಡೆ ಅಯ್ಯ ನಮ್ದು ಇಸ್ಕೊಲಿಲ್ಲ ಅಂತ ಅಂತಂತಿ ತಾ. ಅದೇನೇ ತಂದ್ರು ನನಗೆ ತುಂಬ ಇಷ್ಟ. ನೀವು ಯಾವತ್ತಿದ್ರು ನನ್ನ ಪ್ರೀತಿ ಗೆಳತಿಯರು. ಈಗ ಹೆಂಗೆ ಅದೀವಲ್ಲ ಮುಂದೆ ಹಂಗೆ ಇರೋಣ್ಲಿ. ಮುದುಕರಾಗೋ ಮಟ್ಟ ನಾವು ಹಿಂಗೆ ಇರೋಣವ, ಪ್ರೀತಿಯಿಂದ ಇರೋಣ.